ಆತ?
ಅವ್ರು ಅದಾರಲ್ಲ.
ಅವ್ರ ಏನ್ ಮಾಡ್ತಾರೋ ಮಾರಾಯ,
ಡೈಲಾಗ್ ಹೇಳ್ರಿ,
ಹಿಂಗ್ಯಾಕ್ ಅಳಾಕತ್ತಿ? ಏನಾತ? ಏನ್
ಡೈಲಾಗ್ ಹೇಳ್ರಿ ಸೇವಂತ್, ಅಳಬೇಡ ನೀನ್, ನಾನು ಅಳಕತ್ತಿ ನೋಡು ಅಂತ ಹೇಳು.
ನೀ ಅಳು ಮಾರಾಯ ಮೊದಲ. ಹಾ,
ಹೊಡ್ತಾ ಹೊಡ್ದ ಹಂಗ್ಯಾರ ಹೊಡ್ರಿ ನೋಡು.
ಅಯ್ಯಯ್ಯೋ ಅಳಬೇಡ ಮಾರಾಯ, ಅಳಬೇಡ. ನೀ ಹತ್ರ ನನಗೂ ಅಳು ಬರ್ತೈತಿ.
ಅಳಬ ಅಳಬ್ಯಾಡ ಕಾಣೆ, ಅಳಬ್ಯಾಡ ಕಾಣೆ ಸುಮ್ಕೀರೆ ನನ್ನ ಮುದ್ದಿನ ರಾಣಿ, ಅಳಬ್ಯಾಡ ಕಾಣೆ ಸುಮ್ಕೀರೆ ಈ ಕುರುಬನ ರಾಣಿ, ಅಳಬ್ಯಾಡ ಕಾಣೆ ಸುಮ್ಕೀರೆ.
ಏನಾತ ಹೇಳ.
ಅಲ್ಲ, ಆ ಚೋಳಪ್ ಕಾಕರ್ ಮಗ ಮೋನೆ ಬೆಟ್ಟಾಗಿದ್ ನನಗೆ.
ಯಾರು?
ಅದೇ ಆ ಚೋಳಪ್ ಕಾಕರ್ ಮಗ ಮೋನೆ.
ಮೌನ ಇಲ್ಲಪ್ಪ, ಯಾಕ
ಬೇಡಲೇ ಈ ಕ್ಯಾಮ್ರಾ ನನ್ನ ಕೈಯಾಗ ಕೊಟ್ಟು ಕಳಿಸ್ಬೇಡ, ನನ್ನ ಇಲ್ಲೇ ರಾಯಚೂರ ಕೆಲಸ ಐತೆ ಅಂತೇಳಿ ಹೊಂಟಿದ್ದೆ. ಅಲ್ಲೇ ಇದ್ರಾಗಿಂದ ರೀಲ್ ಬಿಚ್ಚಿಸಿ ತೊಳಸ್ಕೊಂಬ ಅಂತೇಳಿ ಒತ್ತಾಯದ ಮ್ಯಾಗ ಕೊಟ್ಟ ಬಿಟ್ಟ.
ಅಂದಂಗ ನೀ ತೊಳಸ್ಕೊಂಡು ಬಂದೇನ?
ಎಲ್ಲಿ ತೊಳಸ್ಕೊಂಡ್ ಬರಲ್ದೆ ಮಾರಾಯ್ತಿ, ಬಸ್ ಸ್ಟ್ಯಾಂಡಿಗೆ ಹೋಗಿ ನಿಂದ್ರದೊಳಗೆ ರಾಯಚೂರು ಬಸ್ ಬಂತ.
ಹ್ಮ್, ಮುಂದ ರಾಯಚೂರ್ ಬಂತ.
ಫಸ್ಟ್ ಕ್ಲಾಸ್ ಒಂದು ಹುಡುಗಿ ಗಗ್ರೆ ಹಾಕೊಂಡು ಬಂದ್ಲ.
ಹಾ, ಗಗ್ರಿ ಹಾಕೊಂಡ್ ಬಂದ್ಲ.
ಆ ಹುಡುಗಿ ಹಿಂದಳ ಸೀಟ್ ಖಾಲಿ ಇತ್ತ, ಆ ಸೀಟ್ನ್ಯಾಗ ಹೋಗಿ ಕುಂತೆ.
ಹಾ, ಕೂತು
ಮುಂದನಕ ಏನ ಮಜಾನ ಆಯ್ತು. ಮುಂದಕ್ಕಾತ ಹೋಗಿಂದ ರೊಕ್ಕ ಬಿಟ್ಟು ಬಂದು ನೀವು ತಗೊಂಬಂದಿ ನಾನು ದ್ಯಾಸ ಆಗಿಬಿಡ್ತು.
ಹಾ
ಬದಗ್ನ ಜೇಬಿಗೆ ಕೈ ಹಾಕಿ ರೊಕ್ಕ ತಗೊಂಡು ಹೋಗಂತ ಮಾಡಿದ್ದೆ. ನನ್ನ ಜೇಬ್ಯಾಗ ಏನು ಫೋಟೋ ಇತ್ತಲ್ಲ, ಆ ಫೋಟೋ ಹೋಗಿ ನನ್ನ ಮುಂದೆ ಏನು ಕುಂತಿತ್ತಲ್ಲ ಹುಡುಗಿ, ಆ ಹುಡುಗಿ ಕಾಲು ಬುಡಕ ಅಂದ್ರೆ ಗಗ್ರಿ ಬುಡಕ್ ಬಿತ್ತು.
ಹ್ಮ್, ಗಗ್ರಿ ಬುಡಕಿಟ್ಟೆ.
ಹಾ,
ಅಲ್ಲೋ ಮಾರಯ್ಯ, ಆಕಿನ ಬುಡಕ್ ನೀ ಇಟ್ಟಾಕ್ ಹೋಗಿದ್ದಿ ಮಾರಯ್ಯ. ಅಲ್ಲ, ಆಕಿ ಇಟ್ಟಾಕ ನೋಡಿದ ಮತ್ತ ನೀ ಎಲ್ಲಿ ನನ್ನ ಫೋಟೋ ಹೊಡಿತಾನ ನೀವ ಎತ್ತ ಅಂತ ಅನ್ನಕಂತ ಹೋಗಿ ಆ ಮತ್ತ ಆಕಿ ನಿನ್ನ ಚಂದಾಗಿ ತೊಳಸ್ ಕಳ್ಸಾಳ ಮತ್ತ.
ಅದನ್ನ ಹೆಂಗ್ ತಕೊಂಡು ಹೇಳ, ಕೈ ಹಾಕಿ ತಕೋಬೇಕಂತೀನಿ, ಅದು ನನ್ನ ಕೈ ಆಕಿನ ಕಾಲಿಗೆ ತಾಕಿ ಬಡ್ದು ಗಿಡದ ಹೇಳ್ದಾಳೆ ಅಂತೇಳಿ ಈ ಕೈಯಾಗ ಏನು ಕ್ಯಾಮ್ರಾ ಹಿಡ್ಕೊಂಡು ಹೋಗಿದ್ನಲ್ಲ, ಈ ತಗೊಂಡು ಹೋಗಿ ರೀ ಸ್ವಲ್ಪ ನಿಮ್ಗೆ ಅಗ್ರಿ ಮ್ಯಾಕೆ ಎತ್ರಿ ನಾ ಫೋಟೋ ತಕೊಂತೀನಿ ಅಂದೆ.
ಮತ್ತೆ ಶಾಣಿ ಅದಿ ಮಾರಾಯ ನೀನು, ಹಂಗ ಯಾಕೆ ಅನ್ನಕ್ ಹೋಗಿ ಓ ಮಾರಾಯ? ಕಾಲ್ ಬುಡಕ್ ಬಿದ್ದಿತ್ತಿಲ್ಲ ಫೋಟೋ?
ಹ್ಮ್
ನೋಡ್ರಿ ಮೇಡಮ್, ನಿಮ್ಮ ಕಾಲ್ ತೆಳಗ ಫೋಟೋ ಬಿದ್ದೈತಿ, ಸ್ವಲ್ಪ ನಿಮ್ ಫೋಟೋ ಅಲ್ಲೇ ಕಾಲ್ ಬುಡಕೈತಿ, ತೆಗೆದು ಕೊಡ್ರಿ ನನ್ನ ಕೈಯಾಗ ಅಂದ್ರ ಕೊಡ್ತೀವಿ. ಮತ್ತ ಎತ್ತ ನಾನು ನಿನಗ ಹೊಡಿತೀನಿ ಅಂತ ಹೋದ್ರ ಮತ್ತಾಕಿ ಏನಂತ ತಿಳ್ಕೊಬೇಕು? ಅದಕ್ಕ ನಿನಗ ಮುತ್ತಕ ಗುಮ್ಮೇರವ್ರು ಇನ್ನೊಂದ್ ಎರಡು ಇಟ್ಟು ಗುಮ್ಮದಿತ್ತು ಬೇಸಾಗಿ.
ಹೆಂಗ್ ಕೇಳಿದ್ರೆ ಹೆಂಗ್ ಕೇಳಿದ್ರೆ ಏನು ಆಸೆವಂತಿ, ನನ್ನ ಫೋಟೋ ಅಂತೂ ಆಕಿ ಗಗ್ಗರಿ ಬುಡಕ ಬಿದ್ದಿದ್ದು ಕರೆ ಇತ್ತ, ಅದಕ್ಕೆ ಹಂಗೆ ಕೇಳಿದೆ.
ಹೋಗ್ಲಿ ಬಿಡು ಮಾರಯ್ಯ. ಅಂದಂಗ ಆಕಿ ನಿನಗ ಚಂದ ತೊಳಸಿ ಕಳ್ಸಾಳ, ಮೈ ಕೈ ಭಾಳ ಬ್ಯಾನ್ ಆಗೈತೆ ನಿನಗ?
ಹ್ಞೂ, ಭಾಳ ಬ್ಯಾನ ಆಗ್ಯಾವ.
ಬೊಕ್ಕುಳ್ ಬ್ಯಾನ್ ಆಗೈತೇನು? ಬಾ ನೋಡ್ತೀನಿ.
ಹ್ಞೂ, ಬ್ಯಾನ ಆಗಿಲ್ಲ, ನಿನಗೆ ಬ್ಯಾನೆ ಮಾಡ್ತೀನಿ ಈಗ.
ಏನ್ ಬ್ಯಾನ್ ಮಾಡ್ತಿ?
ನೀನು ಏನು ಹೇಳಿದ ಅದೇ.
ಏನ್ ಬ್ಯಾನ್ ಆಗೈತಿ ನೋಡ್ತೀನಿ ಬಾ ರೋಮಯ್ಯ. ಬೊಕ್ಕುಳ್ ಬ್ಯಾನ್ ಆಗೈತೇನು?
ಮುಟ್ಟಬೇಡ ಸೇವಂತಿ, ನಾನು ಮುಂದುಳಿದು ಮುರಿದು ಹೋಗ್ಯಾದ.
ಏ ಏನದು ಮುರ್ದಿದ್ದ?
ಅದೇ
ಅದಂದ್ರ
ಅದೇ ನಿನ್ಗೆ ಗೊತ್ತಿಲ್ಲ, ಎಲ್ಲ ಗೊತ್ತಾದ.
ಗೊತ್ತಿಲ್ಲ ಗೊತ್ತಿಲ್ಲ ಮಾರ. ಏನು ಅಲ್ಲೇನು ಕ್ಯಾಮ್ರಾ ಮುರಿತ? ಏನ್ ಮುರಿತಿ? ಪಾಪ ಮುಂದ್ ಕೂತಾರ, ಏನ್ ತಿಳ್ಕೊಬೇಕು?
ನೀನ ಹೇಳೋದು.
ನಾ ಏನ್ ಹೇಳಿ? ಏನದು ನೀನು ಮುರಿದಿದ್ದು?
ಅವ್ರು ಒಡೆ ಹೊಡ್ತಕ್ಕ ನನ್ನ ಸಾಮಾನು ಇದ್ದ ಜಾಗ ಬಿಟ್ಟು ಬೇರೆ ಜಾಗಕ್ಕೆ ಸೆಲೆಕ್ಟ್ ಆಗಿಬಿಟ್ಟವು. ಈಗ ಹೆಂಗ ಮಾಡಾಮು?
ನೋಡ ಮಾರ್ಯ, ನೀನು ಹೊಡ್ತಕ್ಕಂತ ಚಂದಾಗಿ ಆಕಿಂದ ಎಲ್ಲ ಮುರ್ದೈತಿ ಅಂದಂಗ ಕಾಣಾಕತೈತಿ. ಅದು ಬಿಡು. ಅಂದಂಗ ಈಗ ಏನ್ ಮಾಡಂತ ಹೇಳ?
ನಾನು ಎಲ್ಲ ಸಾಮಾನು ಇದ್ದ ಜಾಗದಾಗ ಸೆಲೆಕ್ಟ್ ಆದ, ಹೆಂಗ್ ಮಾಡ್ತಾ ಗೊತ್ತಿಲ್ಲ.
ಹಾ ತಡಿ ಮಾರ್ಯ, ಅಂದಂಗ ನಿನ್ನ ಸಾಮಾನೆಲ್ಲ ಮುರ್ದಾವಿಲ್ಲ, ಎಲ್ಲೆಲ್ಲ ಹೋಗ್ಯಾವಿಲ್ಲ, ಅದ ಜಾಗಕ್ಕೆ ತಂದು ಕುಂದ್ರಸ್ತೀನಿ ಬಾ ಹಂಗಾರ.
ಹ್ಮ್ ಹೋಗ ಬಾರೇ ಮುಕ್ತಿ ಚಲೋ.